ಲೇ ರಜತ್, ನೀನು ಹೋಗಿ ಆಡ್ತಾ ಇದೀಯ, ಆಡು. ಇದು ಬಿಗ್ ಬಾಸ್ ಅವ್ರಿಗೆ ಈ ವಿಡಿಯೋ ಅವ್ರಿಗೂ ಇದ್ರೆ ತಲುಪ್ಸ್ರಿ. ಹೆಣ್ಮಕ್ಳು ಗೌರವ ಕೊಟ್ಕೊಂಡು ಮಾನವಾಗಿ ಮಾತಾಡೋದು ಕಲಿ. ನೀನು ಒಬ್ಬನೇ ಕಿಲಾಡಿ ಅಲ್ಲ, ಎಲ್ಲರೂ ಒಳಗಡೆ ಇರೋ ಕಿಲಾಡಿಗಳೇನೆ. Rajat T R P king ಲೇ, ಕರ್ನಾಟಕಕ್ಕೆ ಒಬ್ಬರೇ ಡಿ ಬಾಸು, ಅವ್ರೊಬ್ಬರೇ ಟಿ ಆರ್ ಪಿ ಕಿಂಗು. ಕಾಲು ಧೂಳ್ಗೆ ಸಮಾನ ಇಲ್ಲ, ನೀನು ಬಿಲ್ಡಪ್ಗಳು ಕೊಡೋಕೆ ಹೋಗ್ಬೇಡ. ಎಲ್ಲ ಕನ್ನಡಿಗರೇನೆ, ಅಸ್ತೋನ್ಗೆ ಹಾಕ್ ಅನ್ನ ಹಾಕ್ರಿ. ಏಯ್ ಬಿಗ್ ಬಾಸ್ ಅವರೇ, ಬಿಗ್ ಬಾಸ್ ಟೀಮು ಏನು ನಡೆಸ್ತೀವಲ್ಲ, ಅದಕ್ಕೆ ಬಿಗ್ ಬಾಸ್ ಅಂದರೆ ಅದು ತೆಗ್ದಂಗೆ ಇರಬೇಕು. ಅದು ಬಿಟ್ಬಿಟ್ಟು ಹೊಟ್ಟೆ ಹಸ್ತವನ್ಗೆ ಅನ್ನ ಹಾಕ್ರಿ, ಅರ್ಹತೆ ಇರೋನ್ ಒಳಗೆ ಕರೀರಿ. ಬೀದಿನಲ್ಲಿ ಹೋಗಿ ಗಲಾಟೆಗಳು ಮಾಡೋದು, ನಾಯಿನೆಗಳು ಆ ಅಂತ ಅಲ್ಕ ಮಾತು ಬೈಯೋದು, ಆ ಕೆಲ್ಸಕ್ಕೆ ಬರೋರ್ನ ಇಂಥವ್ರನ್ನೆಲ್ಲ ಒಳಗೆ ಕರ್ಕೊಂಡು ನಿಮ್ಮ ಟಿ ಆರ್ ಪಿಗೋಸ್ಕರ ಒಳಗಡೆ ನಾಯಿಗಳ ಥರ ಕಿತ್ಲಾಡೋದೆಲ್ಲ ಅದನ್ನ ಎತ್ತಿ ಪ್ರೋಮಾಗ ಹಾಕ್ಕೊಂಡು ಜನ ನೋಡಲಿ ಅಂದ್ಬಿಟ್ಟು ಇಂಥದ್ದು ಮಾಡೋಕೆ ಹೋಗ್ಬೇಡ್ರಿ. ಹಸ್ತವನ್ಗೆ ಅನ್ನ ಹಾಕ್ರಿ, ಅರ್ಹತೆ ಇರೋನ್ ಒಳಗೆ ಕರ್ಕೊಳ್ರಿ, ಆಯಿತಾ? ಯಾವನ ಎರಡು ಕೋಟಿ ಒಡವೆ ಹಾಕ್ಕೊಂಡವನೇ, ಅವ್ನು ಬಂದ ಹೋದ ಏನಂತ ಇವಾಗ ನಮ್ಗೆ ಅನುಮಾನ ಹೊಡ್ತದೆ. ಹಿಂಗೆ ಇಂಥ ಕೆಲ್ಸಕ್ಕೆ ಬರೋರ್ನೆಲ್ಲ ಹಾಕ್ಕೊಂಡು ಏನು ಪ್ರಯೋಜನ ಇಲ್ಲ. ಅವರು ಒಂದು ಅರ್ಹತೆ ಇರೋಂಥ ಒಳಗೆ ಬಿಡ್ರಿ. ಅವ್ರು ಆಚೆಗೆ ಬಂದರೆ ಸಮಾಜಕ್ಕೆ ಏನೋ ಅವ್ರ ಕೊಡುಗೆ ಇರಬೇಕು. ಯಾವುದು ಸಮಾಜಕ್ಕೆ ಕೊಡುಗೆ ಇಲ್ಲ ಏನಿಲ್ಲ, ಇಂಥವ್ರನ್ನೆಲ್ಲ ಕರ್ಕೊಂಬಂದು ಯಾರು ಸೀರಿಯಲ್ನ ಪಾರಲ್ ಮಾಡೋರ್ನ, ಕೆಲ್ಸಕ್ಕೆ ಬರೋರ್ನ, ಅವ್ರು ಯಾರೋ ವೈರಲ್ ಆಗಿರೋರ್ನ, ಸಮಾಜಕ್ಕೆ ಕೊಡುಗೆ ಇಲ್ದವ್ರನ್ನ, ಸಮಾಜದಲ್ಲಿ ಕ್ಯಾಕಸ್ ಮಕ್ಕುಕಿಸ್ಕೊಂಡು ಮಾನ ಮರ ಇಲ್ದವ್ರನ್ನೆಲ್ಲ ಒಳಗೆ ಬಿಟ್ಕೊಂಡು ನಿಮ್ಮ ಘನತೆ ಗೌರವನ ಹಾಳು ಮಾಡ್ಕೊತಾ ಇದೀವಿ ಬಿಗ್ ಬಾಸ್ ಅವರು. ತೂಕವಾಗಿರೋನ್ ಒಳಗೆ ಕರ್ಕೊಳ್ರಿ. ಊರೆಲ್ಲ ಕ್ಯಾಕಸ್ ಮಕ್ಕೋಗಿತಾರೆ ಅಂಥವ್ನ ಎತ್ಕೊಂಡು ಒಳಗೆ ಬಿಡ್ತೀವ. ಬಿಗ್ ಬಾಸ್ ಅವ್ರಿಗೆ ನೇರವಾಗಿ ಹೇಳ್ತೀನಿ, ನಿಮ್ಮ ನಿಮಗೂ ನಿಮ್ಮ ಟೀಮ್ಗಳಿಗೆ ಯಾವ್ದು ಹಾಕ್ಬೇಕೋ ಅದನ್ನು ಹಾಕ್ರಿ. ವೀಡಿಯೋಗಳು ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಮನೆಗಳಾಕೊಂಡು ನೋಡ್ತಾ ಇರ್ತಾರೆ, ಆಯಿತಾ? ಹೆಣ್ಮಕ್ಳು ಗೌರವ ಕೊಡೋದು ಕಡೆ ಫಸ್ಟ್ ನೀವು ಬಿಗ್ ಬಾಸ್ ಟೀಮ್ ಅವರು. ನಿಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ, ಹೆಂಗಂದ್ರೆ ಹಂಗೆ ಹಾಕ್ಬಿಡ್ತೀವ ನೀವು? ಹಾಂ, ಆ ಚೇತನ್ ಐಶ್ವರ್ಯ ಕೆಟ್ಟ ಮಾತಲ್ಲಿ ಪದಗಳು ಉಪಯೋಗಿಸ್ತಾರೆ, ಅದನ್ನ ಎತ್ತಿ ಪ್ರೋಮಾಗ ಹಾಕ್ಕೊಂಡಿದ್ದೀವ. ನಾಚಿಕೆ ಮಾನ ಮಾಡೋದಿಲ್ವಾ? ಯಾರು ನಿಮ್ಗೆ ಹೇಳೋರು ಕೇಳೋರಿಲ್ವಾ? ಹ್ಯೂಮನ್ ರೈಟ್ಸ್ ಅವ್ರು ಏನು ಮಾಡ್ತಾಯಿದೀವ? ಮಹಿಳಾ ಆಯೋಗ ಏನು ಮಾಡ್ತಾಯಿದೀವ? ಹೆಣ್ಮಕ್ಳು ನಿಂದೇನು ಮಾಡ್ತಾವ್ರಲ್ಲ ಬಿಗ್ ಬಾಸಲ್ಲಿ, ಅವ್ರವ್ರಿಗೆ ಕ ಗಲಾಟೆ ಆಗೋದನ್ನ ಅದನ್ನು ನೀವು ಪ್ರೋಮೋದಲ್ಲಿ ಹಾಕ್ಕೊಂಡು ನಿಮ್ಮ ಬೇಳೆ ಬೇಯಿಸ್ಕೊಂಡು ನಿಮ್ಮ ಟಿ ಆರ್ ಪಿಗಳಿಗೋಸ್ಕರ ಆ ಹೆಣ್ಮಕ್ಳನ್ನ ದೂಷಿಸ್ತೀವ? ಹಾಂ, ಸಮಾಜ ನೋಡ್ತಾರಲ್ಲ ಇಡೀ ಕರ್ನಾಟಕ ಪೂರ್ತಿ. ಮಾಡ್ತಾರೋ ಬಿಡ್ತಾರೋ ನೀವು ಕಲ್ಸ್ಕೊಡ್ರಿ. ಒಬ್ರಿಗೊಬ್ರು ತಂದಿಕ್ಕೊಂಡು ಅವ್ರು ಅವರು ಕಿತ್ಲಾಟಗಳನ್ನ ಎತ್ತಿ ನೀವು ಪ್ರೋಮೋದಲ್ಲಿ ಹಾಕ್ಕೊಂಡು ನಿಮ್ಮ ಬೇಳೆ ಬೇಯಿಸ್ಕೊಳಕ. ನೆಕ್ಸ್ಟ್ ಸರಿಯಿಂದ ಈ ಸೀಸನ್ಗಳಲ್ಲಿ ಅರ್ಹತೆ ಇರೋನ್ ಕರ್ಕೊಳ್ರಿ. ಬೀದಿನಾಗಿರ್ತಾರೆ ಕಿಸ್ಲಾಡೋರು, ಹಾಂ, ಸ್ವಲ್ಪನೂ ಏನೂ ತೂಕ ಇಲ್ದವ್ರನ್ನೆಲ್ಲ ಒಳಗೆ ಕರ್ಕೊಂತೀವ. ತೂಕ ಇರೋನ್ ಒಳಗೆ ಬಿಡ್ರಿ. ಊರೆಲ್ಲ ಕ್ಯಾಕಸ್ ಮಕ್ಕೋಗಿತಾರೆ. ಹಾಂ, ಇಡೀ ಕರ್ನಾಟಕನ ಕ್ಯಾಕಸ್ ಮುಗಿಯೋ ಅಂಥವ್ರನ್ನೆಲ್ಲ ಒಳಗೆ ಕರ್ಕೊಂಬಂದು ಹಾಂ ಒಬ್ರಿಗೊಬ್ರಿಗೆ ತ ಇದಾಕೊಂಡು ಗಲಾಟೆಗಳು ಮಾಡ್ಕೊಂಡು ಅಂಥವ್ರು ಬೇಳೆ ಬೇಯಿಸ್ಕೊತಾರೆ. ಅದನ್ನು ನೀವು ನಿಮ್ಮ ದುಡ್ಡು ಮಾಡೋಕ್ಕೋಸ್ಕರ ಅಂಥವ್ರನ್ನೆಲ್ಲ ಪ್ರೋಮೋಗಳು ವೀಡಿಯೋಗಳು ಹಾಕ್ಕೊಂಡು ಇದು ಮಾಡ್ತಾಯಿದ್ದೀವಿ. ಬಿಗ್ ಬಾಸ್ ಅವ್ರು ನಿಮ್ಗೂ ಸಮಾಜದ ಕಾಳಜಿ ಇರಬೇಕು. ಕರ್ನಾಟಕದಲ್ಲಿ ಎಲ್ಲ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ನೋಡ್ತಾರೆ. ಹೆಣ್ಮಕ್ಳಿಗೆ ಬೈತಾನ ಅವನು, ಅಂಥವ್ರದ್ದೆಲ್ಲ ವೀಡಿಯೋಗಳು ಹಾಕ್ತಾ ಇರ್ತೀವ. ಸಮಾಜ ಎಲ್ಲಿಗೆ ಹೋಗ್ತಾಯಿದೆ? ನಿಮ್ಮಿಂದ ಏನು ಏನು ರೀ?
ನಿಮ್ಮ ಕೊಡುಗೆನು ಬಿಗ್ ಬಾಸ್ ಅವರು ಹೆಣ್ಮಕ್ಳಿಗೆ ಬೈಯೋದು ಇಂಥದ್ದು ಹಾಕ್ಕೊಂಡಿರೋ ಇದು ಬಿಗ್ ಬಾಸ ಇದು? ನಿಮ್ಮಿಂದ ಆ ತೂಕ ಇರೋ ಸುದೀಪ್ ಅಣ್ಣಂಗೆ ಮರ್ಯಾದೆ ತೆಗಿತಾ ಇದೀವ ನೀವು. ಏನು ಒಳ್ಳೆ ನಿಮ್ಮ ಕಂಟೆಂಟ್ ಬೇಕಂದ್ರೆ ಕಂಟೆಂಟ್ ಹಾಕ್ರಿ. ಹಾಂ, ಹೆಣ್ಮಕ್ಳು ಕಿತ್ಲಾಡೋದೆಲ್ಲ ಹಾಕ್ಕೊಂಡು ಏನ್ರಿ ಅದು? ಒಂದು ಗೌರವ ಬೇಡ. ಇಲ್ಲಿಗೆ ಬಿಟ್ಬಿಡಿ, ನೆಕ್ಸ್ಟ್ ಸೀಸನ್ ಹಿಂಗೆ ಮಾಡೋದಂದರೆ ಹೋರಾಟಗಳು ಮಾಡಬೇಕಾಗತ್ತೆ. ಫಿಲಮ್ ಚೇಂಬರ್ಗೆ ಅಲ್ಲ ನಾವು ಕಂಪ್ಲೇಂಟ್ ಮಾಡಬೇಕಾಗತ್ತೆ, ಮಹಿಳಾ ಆಯೋಗಕ್ಕೆಲ್ಲ. ಹೆಣ್ಮಕ್ಳನ್ನ ಬೈಯೋದು ಏನನ್ನ ವೀಡಿಯೋಗಳು ಹಾಕೋದು ಇವೆಲ್ಲ ನೀವು ಇದು ನಿಮ್ಮ ತೆವಳಿದ್ರೆ ಬೇರೆ ಮಾಡಿ ಕಂಟೆಂಟ್ಗಳು ಕೊಟ್ಟು ಹಾಕ್ರಿ. ಬಿಗ್ ಬಾಸ್ ಟೀಮ್ ಅವ್ರಿಗೆ ಹೇಳ್ತೀನಿ. ರಜತ್, ನೀನು ಹೋಗಿ ಆಡ್ತಾ ಇದೀಯ ಆಡು. ಇದು ಬಿಗ್ ಬಾಸ್ ಅವ್ರಿಗೆ ಈ ವಿಡಿಯೋ ಅವ್ರಿಗೂ ಇದೆ ತಲುಪ್ಸ್ರಿ. ಹೆಣ್ಮಕ್ಳು ಗೌರವ ಕೊಟ್ಕೊಂಡು ಮಾನವಾಗಿ ಮಾತಾಡೋದು ಕಳಿ. ನೀನು ಒಬ್ಬನೇ ಕಿಲಾಡಿ ಅಲ್ಲ, ಎಲ್ಲರೂ ಒಳಗಡೆ ಇರೋ ಕಿಲಾಡಿಗಳೇನೆ. Rajat T R P king ಅಲ್ಲೇ ಕರ್ನಾಟಕಕ್ಕೆ ಒಬ್ಬರೇ ಡಿ ಬಾಸು, ಅವ್ರೊಬ್ಬರೇ ಟಿ ಆರ್ ಪಿ ಕಿಂಗು. ಕಾಲು ಧೂಳ್ಗೆ ಸಮಾನ ಇಲ್ಲ, ನೀನು ಬಿಲ್ಡಪ್ಗಳು ಕೊಡೋಕೆ ಹೋಗ್ಬೇಡ. ತಿರ್ಗಾ ಇನ್ನೊಂದು ಮಾತಾಡಿದ್ರೆ ದರ್ಶನ್ ಫ್ಯಾನ್ಸ್ಗೆ ಅವನ್ನ ಅಟ್ಯಾಚ್ ಮಾಡ್ತವ್ರೆ. ಏನು ಅವಶ್ಯಕತೆ ಇಲ್ಲ, ಅವನೇನು ಅಟ್ಯಾಚ್ ಮಾಡೋಂಥದ್ದು ಏನಿಲ್ಲ. ನಾವು ನಿಜವಾದ ದರ್ಶನ್ ಫ್ಯಾನ್ಸ್ಗಳು ನಾವು. ಹಾಂ, ಇವಾಗ ಅವ್ನು ಬೇಡ ಬೇಯಿಸ್ಕೊಳಕ್ಕೆ ದರ್ಶನನ ಹೆಸ್ರು ಹೇಳೋದು, ಅವ್ರ ಫ್ಯಾನ್ಸ್ಗಳಿಗೆ ಇಲ್ಲಿ ಟಾಕ ಹಾಕೋದೆಲ್ಲ ಬೇಡ. ದರ್ಶನನ ದರ್ಶನನೇ ಅವ್ರು ಮೀಟ್ಸೋಂಥವ್ರು ಯಾರಿಲ್ಲ. ಅವ್ರ ಹೆಸ್ರು ಹೇಳ್ಕೊಂಡು ಬೇಳೆ ಬೇಯಿಸ್ಕೊಳೋದು ಅವಶ್ಯಕತೆ ಇಲ್ಲ. ರಜತ್ತು ಅವ್ನು ಜಾಸ್ತಿ ಟಾಕ ಹೊಡ್ಯಕ್ಕೆ ಹೋಗ್ಬೇಡಿ ದರ್ಶನ್ಗೆ, ಆಯಿತಾ? ಬಾಸ್ ಬಾಸೆ ಅವ್ರು ಯಾವತ್ತಿರೋನು. ಇವ್ನು ಟಿ ಆರ್ ಪಿ ಇದಂತೆ, ಅವ್ನ ಮಕ ನೋಡ್ರಿ ರೀ. ಯಾರು ಹೇಳಿದವನು Rajat T R P king ಅಂದ್ಬಿಟ್ಟು? ಸುಮ್ಮನೆ ಅವ್ನು ಯಾವ ನಾಲ್ಕು ಜನ ಹೇಳಿದ ತಕ್ಷಣ ಆಗಲ್ಲ. ರಜತ್ ನೀನು ಆಡು, ನೀನು ಕನ್ನಡಿನ ಗೆದ್ದು ಗೆದ್ದು ಬಾ. ಅದು ಬಿಟ್ಬಿಟ್ಟು ಸುಮ್ಮನೆ ಈ ಬಿಟ್ಟಿ ಬಿಲ್ಡಪ್ಪು, ಓವರ್ ಆ್ಯಕ್ಟಿಂಗು. ಜನ ಹತ್ತು ನೋಡ್ಬಿಟ್ಟು ಬಂದ್ಬಿಟ್ಟವ್ರೆ. ಹನ್ನೊಂದನೇದು ನೀನು ಅಷ್ಟೇ. ನಿನ್ನಂಥವ್ರು ಎಷ್ಟು ಜನ ಅಲ್ಲಿ ಬಂದು ಹೋಗ್ಬಿಟ್ಟವ್ರೆಲ್ಲ, ಉಬ್ಕೊಂಡ್ ಬಿಟ್ಬಿಟ್ಟವ್ರೆ, ಎಲ್ಲ ಮರ್ತೋಗ್ಬಿಟ್ಟವ್ರೆ. ನೀನು ನೂರು ಜನದಲ್ಲಿ ನೀನು ಒಬ್ನ ಅಷ್ಟೇ. ಇವತ್ತು ನೀನು ನೋಡ್ತಾರೆ, ನಾಳೆ ನೀನು ಮರ್ತೋಗ್ತಾರೆ. ಅದಕ್ಕೆ ಇಷ್ಟು ಬಿಲ್ಡಪ್ಗಳು ಬೇಡ ಅನ್ನೋದು ಹೇಳ್ತೀನಿ.